ಹಾಸನದಲ್ಲಿ 30 ಬೈಕ್ ಕದ್ದು ಸಿಕ್ಕಿಬಿದ್ದಿದ್ದಾನೆ ಖದೀಮ. ಬಸ್ ನಿಲ್ದಾಣ, ರೈಲ್ವೆ ಸ್ಟೇಷನ್ನು, ಸಾರ್ವಜನಿಕ ಸ್ಥಳಗಳೇ ಈತನ ಟಾರ್ಗೆಟ್ ಆಗಿತ್ತು. ಸಿಕ್ಕಾಕೊಂಡಿದ್ದಾನೆ ಖತರ್ನಾಕ್ ಕಳ್ಳ. ಬಹಳ ದಿನಗಳಿಂದ ಚಳ್ಳೆಣ್ಣು ತಿನ್ಸ್ಕೊಂಡು ಓಡಾಡ್ತಾ ಇದ್ದ. ಅಲ್ಲಿ ಇಲ್ಲಿ 30 ಬೈಕ್ ಕದ್ದಿದ್ದ. ಸಾರ್ವಜನಿಕ ಸ್ಥಳಗಳು ಇವನ ಹಾಟ್ಸ್ಪಾಟ್ ಆಗಿದ್ವು, ಟಾರ್ಗೆಟ್ ಆಗಿದ್ವು. ಬೈಕ್ ಕದ್ದು ಕೇವಲ 10ರಿಂದ 15 ಸಾವಿರ ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದ. ಆಲೂರು ತಾಲೂಕಿನ ಒಳಗದ್ದವಳ್ಳಿಯ ಗಗನ್ ಬಂಧಿತ ಆರೋಪಿಯಾಗಿದ್ದಾನೆ. ಸಿಸಿಟಿವಿ ಕ್ಯಾಮೆರಾದಿಂದ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾನೆ ಖದೀಮ. ಹಾಸನದ KR Puram ಪೊಲೀಸರಿಂದ ಆರೋಪಿಯ ಬಂಧನ ಆಗಿದೆ. ನೋಡ್ತಾ ಇದ್ದೀವಿ ಆರೋಪಿಯ ಫೋಟೋ. ಬೈಕು ಕದ್ದಿರೋ ಬೈಕ್ ನೋಡಿ, ಎಲ್ಲ ಚೆನ್ನಾಗಿರೋ ಬೈಕ್ಗಳೇ ಎಗರಿಸ್ತಾ ಇದ್ದ ಇವನು. ಮೈಲೇಜ್ ಕೊಡೋ ಬೈಕನ್ನೇ ಜಾಸ್ತಿ ಎಗರಿಸ್ತಾ ಇದ್ದ, ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ ಹಳ್ಳಿ ಭಾಗದಲ್ಲಿ ಅಂತ. 10ರಿಂದ 15 ಸಾವಿರ ರೂಪಾಯಿಗೆ ಮಾರ್ತಾ ಇದ್ದ. ಎಲ್ಲ ಸ್ಪ್ಲೆಂಡರ್ ಗಾಡಿನೇ ಜಾಸ್ತಿ ಇದ್ದಾವೆ. ರೈಲ್ವೆ ಸ್ಟೇಷನ್ನು ಜೊತೆಗೆ ಬಸ್ ಸ್ಟಾಪ್ಗಳು, ಯಾಕಂದ್ರೆ ಅಲ್ಲಿ ಪಾರ್ಕ್ ಮಾಡಿ ಹೋಗಿರ್ತಾರಲ್ವಾ ಬೇರೆ ಬೇರೆ ಕಡೆ ಹೋದಂಥವ್ರು, ಟಾರ್ಗೆಟ್ ಮಾಡಿಕೊಂಡು ರಾತ್ರಿ ಹೊತ್ತಲ್ಲಿ ಬಂದು ಕಳ್ಳತನ ಮಾಡಿ ಹೋಗ್ತಾ ಇದ್ದ. ಸಾಕಷ್ಟು ದಿನಗಳಿಂದ ಈತನ ಹುಡುಕಾಟಕ್ಕಾಗಿ ಪೊಲೀಸರು ಬಲೆ ಬೀಸಿದ್ರು. ಹಾಸನದ KR Puram ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಗಗನ್ ಹೆಡೆಮುರಿ ಕಟ್ಟಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಒಂದಲ್ಲ, ಎರಡಲ್ಲ, ಮೂರಲ್ಲ, 30 ಬೈಕನ್ನು ಕೂಡ ಕಳ್ತನ ಮಾಡಿದ್ದಾನೆ ಈ ವ್ಯಕ್ತಿ ಗಗನ್ ಎಂಬುವನು. ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಒಳಗದವಳ್ಳಿಯ ಗ್ರಾಮದವನು. ಇವನ ಕೆಲಸ ಏನು ಅಂತಂದ್ರೆ ಬೈಕನ್ನು ಕದಿಯೋದು, ಅಡ ಇಡೋದು, ಇದೇ ಇವನ ಕೆಲಸ ಆಗಿರ್ತಕ್ಕಂಥದ್ದು. ಈಗ ಹಾಸನ ಜಿಲ್ಲೆ KR Puram police ಠಾಣೆಯಲ್ಲಿ ಕೂಡ ನಾವು ಇದ್ದೀವಿ. ಆ ಕಳ್ತನ ಆಗಿದ್ದಂತಹ ಬೈಕ್ಗಳನ್ನ ಕೂಡ ಈಗಾಗಲೇ ನೋಡ್ತಾ ಇರ್ಬೋದು. ಇಲ್ಲಿ ವಕೀಲರು ಬೈಕನ್ನು ಕೂಡ ಕಳ್ತನ ಮಾಡಿದ್ದಾನೆ, ಸಾರ್ವಜನಿಕರ ಬೈಕನ್ನು ಕೂಡ ಕಳ್ತನ ಮಾಡಿದ್ದಾನೆ. ಬೈಕನ್ನ ತೆಗೆದುಕೊಂಡು ಹೋಗೋದು, ಜೊತೆಗೆ ಅಡ ಇಡುವಂತಹ ಕೆಲಸ ಮಾಡೋದು. ಪೊಲೀಸ್ ಬಲೆಗೆ ಈತ ಸಿಕ್ಕಿ ಹಾಕಿಕೊಂಡಿರುವಂತದ್ದು. ಸುಮಾರು 30 ಬೈಕ್ಗಳು, ಅಂದ್ರೆ ಕೆಲವೊಂದು ಹೊಸ ಬೈಕ್ಗಳಿದ್ದಾವೆ, ಕೆಲವೊಂದು ಹಳೆ ಬೈಕ್ಗಳು ಕೂಡ ಇರುವಂತದ್ದು. ಆ 30 ಬೈಕನ್ನು ಕೂಡ ಕಳ್ತನ ಮಾಡಿದಂತಹ ಬೈಕ್ಗಳನ್ನ ಇವತ್ತು ಪೊಲೀಸರು ರಿಕವರಿ ಮಾಡ್ಕೊಂಡಿದ್ದಾರೆ. KR Puram police ಠಾಣೆಯಲ್ಲಿ ಆ ವ್ಯಕ್ತಿಯನ್ನು ಕೂಡ ಆ ಪೊಲೀಸರು ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಗಗನ್ ಎಂಬುವ ವ್ಯಕ್ತಿ ಸುಮಾರು ಒಂದು ವರ್ಷದಿಂದ ಬೈಕನ್ನು ಕಳ್ತನ ಮಾಡುವಂತಹ ಕಯಾಲಿಗೆ ಬಿದ್ದಿದಂತಹ ಗಗನ್ ಏನಿದ್ದಾನೆ ಇವತ್ತು ಪೊಲೀಸರ ಅತಿಥಿಯಾಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ CCTVಯ ಫುಟೇಜ್ ಏನಿದೆ, ಆ ಫುಟೇಜ್ ನಲ್ಲಿ ಆತನನ್ನು ಕೂಡ ಹಿಡಿದಾಕಿರುವಂಥದ್ದು. ಇಲ್ಲಿನ ಪೊಲೀಸ್ ಸಿಬ್ಬಂದಿಗಳೇನಿದ್ದಾರೆ ಅವರು ಹಿಡಿದು ಇವತ್ತು ಆ ಬೈಕ್ಗಳನ್ನು ಕೂಡ ಸಾಕ್ಷಿ ಸಮೇತ ತೋರಿಸ್ತಾ ಇರುವಂಥದ್ದು. ಒಟ್ಟಾರೆ ಈ ಭಾಗದಲ್ಲಿ ಸಾಕಷ್ಟು ಬೈಕ್ ಕಳ್ಳತನ ಆಗುತ್ತಿದ್ದು ಅನ್ನುವ ಆರೋಪಗಳು ಕೇಳಿ ಬರ್ತಾ ಇದ್ದು, CCTVಯ ಫುಟೇಜ್ ಅನ್ನು ಆಧರಿಸಿ ಆತನನ್ನು ಹಿಡಿದಿರುವಂತದ್ದು. ಜೊತೆಗೆ ಆತ ಯುವಕ ಕೂಡ ಇದ್ದಾನೆ. ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಬಸ್ ಸ್ಟೇಷನ್ ಆಗಿರ್ಬೋದು, ಯಾವ್ಯಾವ ಭಾಗದಲ್ಲಿ ಕೀಯನ್ನು ಬಿಟ್ಟು ಹೋಗ್ತಾರೆ, ಜೊತೆಗೆ ಎರಡು ದಿವಸ 3 ದಿವಸ ಆ ಬೈಕನ್ನು ಹಾಗೆ ಬಿಟ್ಟು ಹೋಗ್ತಾರೆ. ಅಂತಹ ಸಂದರ್ಭವನ್ನು ನೋಡಿಕೊಂಡು ಬೈಕನ್ನು ಕಳ್ತನ ಮಾಡ್ತಿದ್ದ ಎನ್ನುವ ಆರೋಪಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಒಂದಲ್ಲ, ಎರಡಲ್ಲ, ಮೂರಲ್ಲ, 30 ಬೈಕ್ಗಳನ್ನ ಕದ್ದು ಈಗಾಗಲೇ ಪೊಲೀಸರ ಅತಿಥಿಯಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.